ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಒಂದು ವಿಶೇಷವಾಗಿರುವಂತಹ ಒಂದು ವಿಡಿಯೋ, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಮತ್ತು ನೇಮಕಾತಿಗಾಗಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ನಂಬರ್ ಸಿಸ್ಟಮ್ UNIT DIGIT ಅಂದರೆ ಬಿಡಿ ಸ್ಥಾನದಲ್ಲಿ ಇರುವಂತಹ ಸಂಖ್ಯೆ ಅಂಕಿ ಯಾವುದು ಅಂತಕ್ಕಂಥನ್ನ ಕಂಡುಹಿಡಿಯುವಂಥದ್ದು. UNIT DIGIT ನಲ್ಲಿ ಅಂದ್ರೆ ಯೂನಿಟ್ ಪ್ಲೇಸ್ ನಲ್ಲಿ ಇರ್ತಕ್ಕಂಥ ಅಂಕಿ ಯಾವುದು ಅಂತಕ್ಕಂಥ ಬಿಡಿ ಸ್ಥಾನದಲ್ಲಿರುವ ಅಂಕಿಯನ್ನ ನಾವು ಕಂಡುಹಿಡಿಯುವಂಥದ್ದು. ಮೊದಲಿಗೆ ಮೊದಲನೇದನ್ನ ನೋಡುವ, ಇವು ಸರಳವಾಗಿರುವಂಥದ್ದು, ಇದು ತಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಉದಾಹರಣೆಗೆ ಎರಡ್ನೂರ ಮೂವತ್ತೈದು ಪ್ಲಸ್ ಒಂದೂರ ಮೂವತ್ ಇಪ್ಪತ್ನಾಲ್ಕು, ಇಲ್ಲಿ ಬಿಡಿ ಸ್ಥಾನದಲ್ಲಿ UNIT DIGIT is ಅಂದ್ರೆ ಇದೆಲ್ಲ ಎಲ್ಲ ಕೂಡಿಸ್ತಾ ಹೋಗೋದಿಲ್ಲ ನಾವು. ಕೊನೆಯ ಬಿಡಿ ಸ್ಥಾನದಲ್ಲಿರುವ ಅಂಕಿಯನ್ನ ಕೂಡಿಸಿದಾಗ ಇಲ್ಲಿ ಬಿಡಿ ಸ್ಥಾನದಲ್ಲಿರುವಂತಹ ಅಂಕಿ ಯಾವ್ದಿರುತ್ತೆ? ಒಂಬತ್ತು. ಇದು ತಮಗೆಲ್ಲರಿಗೂ ಗೊತ್ತಿರುವಂತ. ಅಥವಾ ನೀವು ಇದನ್ನ ಈ ರೀತಿಯಾಗಿ ಬಿಡಿಸಿ ಇದಕ್ಕೆ ಸಮಯವನ್ನ ವ್ಯರ್ಥ ಮಾಡೋದಕ್ಕಿಂತ ಕ್ಕಿಂತ ಇಂಪಾರ್ಟೆಂಟ್ ಆಗಿ ಕೊನೆಯ ಬಿಡಿ ಸ್ಥಾನದಲ್ಲಿರುವಂತಹ ಅಂಕಿಯನ್ನು ಕೂಡಿಸಿದಾಗ ಇದು ಐದು ಪ್ಲಸ್ ನಾಲ್ಕು ಒಂಬತ್ತು, ಮೂರು ಪ್ಲಸ್ ಎರಡು ಐದು, ಎರಡು ಪ್ಲಸ್ ಒಂದು ಮೂರು, ಅಂದ್ರೆ ಯೂನಿಟ್ ಪ್ಲೇಸ್ ನಲ್ಲಿ ಇರ್ತಕ್ಕಂಥ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಯಾವುದು? ಒಂಬತ್ತು. ಅದೇ ರೀತಿ ಗುಣಾಕಾರ ಇದ್ದಾಗ ಕೊನೆಯ ಎರಡು ಅಂಕಿಗಳನ್ನ ಗುಣಾಕಾರ ಮಾಡಬೇಕು. ಆರು ಮೂರ್ಲೆ ಹದಿನೆಂಟು ಅಂತ ಬಂತು. ಹದಿನೆಂಟು ಅಂತಂದ್ರೆ ಇಲ್ಲಿ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಅಂಕಿ ಯಾವ್ದಿಲ್ಲಿ? ಎಂಟು. ಹಾಗಾದ್ರೆ UNIT DIGIT ಯಾವುದು? ಏಟ್ ಅನ್ನುವಂತಹ ಉತ್ತರ. ಅದೇ ರೀತಿ ಕಳೆಯೋದಿದ್ದಾಗ ಇಲ್ಲಿ ನಾವು ಎಂಟರಲ್ಲಿ ಒಂಬತ್ತನ್ನ ಕಳೀಲಿಕ್ಕೆ ಬರೋದಿಲ್ಲ. ಇಲ್ಲಿ ಐದು ನಾಲ್ಕು ಕೂಡಿಸಿದ್ರೆ ಒಂಬತ್ತಾಯ್ತು, ಮೂರಾರ್ಲೆ ಹದಿನೆಂಟು, ಹದಿನೆಂಟರಲ್ಲಿ ಎಂಟು ಬಿಡಿ ಸ್ಥಾನದಲ್ಲಿದೆ. ಹಾಗಾದ್ರೆ ಈ ಕಡೆ ಇರ್ತಕ್ಕಂಥ ಏಟ್ ಮೈನಸ್ ನೈನ್ ಅಂತಕ್ಕಂಥ ನಮಗೆ ಇಲ್ಲಿ ಬರೋದಿಲ್ಲ, ಎಂಟರಲ್ಲಿ ಒಂಬತ್ತನ್ನ ಕಳೀಲಿಕ್ಕೆ ಬರೋದಿಲ್ಲ. ಹಾಗಾಗಿ ಈ ಕಡೆ ಇರ್ತಕ್ಕಂಥ ಒಂದು ಸ್ಥಾನವನ್ನ ತೆಗೆದುಕೊಂಡಾಗ ಇದು ಎಂಟು ಹೋಗಿ ಏನಾಯ್ತು? ಹದಿನೆಂಟು ಆಯ್ತು. ಹದಿನೆಂಟರಲ್ಲಿ ಒಂಬತ್ತು ಕಳೆದ್ರೆ ಒಂಬತ್ತು. ಹಾಗಾದ್ರೆ ಈ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿರುವಂತಹ ಅಂಕಿ ಯಾವುದು? ಒಂಬತ್ತು. ಇವೆಲ್ಲ ಸರಳ ಇವೆ, ಇವೆಲ್ಲ ಮಾಡಿ ನೋಡಿ ಹೇಳ್ಬೋದು, ನೇರವಾಗಿ ಕೂಡ ಹೇಳಬಹುದು. ಅಥವಾ ಇದನ್ನ ಒಂದು ನೂರ ಮೂವತ್ತೆಂಟು ಮೈನಸ್ ಮೈನಸ್ ಹತ್ತೊಂಬತ್ತು ಅಂತ ಕಳೆದ್ರೂ ಕೂಡ ಇದನ್ನ ಬರುತ್ತೆ. ಎಂಟರಲ್ಲಿ ಒಂಬತ್ತು ಹೋಗಲ್ಲ, ಈ ಕಡೆ ತಗೊಂಡು ಹದಿನೆಂಟರಲ್ಲಿ ಒಂಬತ್ತು ಹೋದ್ರೆ ಒಂಬತ್ತು, ಎರಡರಲ್ಲಿ ಒಂದು ಹೋದ್ರೆ ಒಂದು, ಇದು ಒಂದು ಅಂದ್ರೆ ಮತ್ತೆ ಯೂನಿಟ್ ಪ್ಲೇಸ್ ನಲ್ಲಿ ಇರ್ತಕ್ಕಂಥ ಅಂಕಿ ಒಂಬತ್ತು ಅನ್ನುವಂಥದ್ದು. ಇನ್ನ ಅದಕ್ಕಿಂತ ಸ್ವಲ್ಪ ಏಳರ ಘಾತ ನಾಲ್ಕು ಅಂತಿದೆ. ಏಳರ ಘಾತ ನಾಲ್ಕನ್ನು ನಾವು ಈ ರೀತಿಯಾಗಿ ಬರೆಯೋಣ. ಸೆವೆನ್ ಸ್ಕ್ವೇರ್ ಇಂಟು, ಇಲ್ಲೆಲ್ಲ ಮುಂದೆ ಇವುಗಿಂತಲೂ ದೊಡ್ಡ ದೊಡ್ಡ ಸಂಖ್ಯೆಗಳೆಲ್ಲ ಬರ್ತಾವ. Seven square into seven square ಅಂದ್ರೆ ಇದು seven to the power of four ಆಯ್ತು. ಏಳರ ವರ್ಗ ನಲವತ್ತೊಂಬತ್ತು. ಅದೇ ರೀತಿ ಇದು ಏಳರ ವರ್ಗ ಎಷ್ಟು? ನಲವತ್ತೊಂಬತ್ತು. ಈಗ ಮತ್ತೆ ಬಿಡಿ ಸ್ಥಾನದಲ್ಲಿರುವಂತದನ್ನ ಗುಣಾಕಾರ ಮಾಡ್ರಿ, ಒಂಬತ್ತು ಒಂಬತ್ತಲೆ ಎಂಬತ್ತು ಒಂದು, ಅದನ್ನ ಮುಂದೆ ಹಿಂದಿನ ಬಿಡಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಎಂಬತ್ತೊಂದು ಅಂತಂದ್ರೆ ಬಿಡಿ ಸ್ಥಾನದಲ್ಲಿರುವಂತಹ ಅಂಕಿ ಎಷ್ಟು? ಒಂದು ಅನ್ನುವಂತಹ ಉತ್ತರ.
ಅದೇ ರೀತಿ ಎಂಬತ್ತೊಂದರ ಘಾತ ಮೂರು ಅನ್ನುವಂಥದ್ದು, ಎಂಬತ್ತೊಂದರ ಘಾತ ಮೂರು ಅಂದ್ರೆ ಎಂಬತ್ತೊಂದನ್ನ ಮೂರು ಬಾರಿ ಬರ್ಕೊಂಡು ಗುಣಾಕಾರ ಮಾಡಬೇಕು. ಎಂಬತ್ತೊಂದು ಇಂಟು ಎಂಬತ್ತೊಂದು ಇಂಟು ಎಂಬತ್ತೊಂದು, ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಅಂಕಿ ಗುಣಾಕಾರ ಮಾಡಿ ಒಂದು ಒಂದ್ಲೆ ಒಂದು, ಒಂದು ಒಂದ್ಲೆ ಒಂದು ಅಂದ್ರೆ ಬರ್ತಕ್ಕಂಥ UNIT DIGIT ನಲ್ಲಿರ್ತಕ್ಕಂಥ ಬೆಲೆ ಎಷ್ಟು? ಒಂದು. ಇವೆಲ್ಲದರ ಬಗ್ಗೆ ತಮಗೆ ಗೊತ್ತಿರುವಂತ ವಿಷಯ. ಈಗ ಒಂದು ಹಿಂಟ್ಸ್ ಗಳನ್ನ ನೋಡೋದರ ಮೂಲಕ ನಾವು ಮತ್ತೆ ಇದಕ್ಕಿಂತ ಸ್ವಲ್ಪ ಹಾರ್ಡ್ ಇರ್ತಕ್ಕಂಥ ಪ್ರಶ್ನೆಗಳನ್ನ ನಾವು ಬಿಡಿಸೋಣ. ಇಡೀ ಎಲ್ಲ ಒಂದು ಮೂರ್ ನಾಲ್ಕು ವಿಧಗಳನ್ನ ಬರ್ತವೆ. ಇವೆಲ್ಲವುಗಳನ್ನ ತಾವು ನೋಡಿದ್ದೆ ಆದ್ರೆ ಪರ್ಫೆಕ್ಟ್ ಆಗಿ ಯಾವುದೇ ಸಮಸ್ಯೆಯನ್ನು ಕೊಟ್ಟರು ಕೂಡ ತಾವು ಬಿಡಿಸಬಹುದು ಅಂತ ಹೇಳುತ್ತಾ ಈಗ ಮೊದಲನೇ ಹಿಂಟ್ ಅನ್ನು ನೋಡೋಣ. Zero to the any number, zero to the power of any number, G ಸೊನ್ನೆಯ ಘಾತ ಏನೇ ಇರಲಿ ಅದರ UNIT DIGIT ನಲ್ಲಿ ಏನ್ ಬರ್ತದ? ಸೊನ್ನೆ ಬರ್ತದ. ಉದಾಹರಣೆಗೆ ಈಗ ನಾವು ಇಲ್ಲಿ ಒಂದು ಇದು ತೆಗೆದುಕೊಂಡು ತೋರಿಸ್ತಾ ಇದ್ದೀನಿ ನಾನು. ಈಗ ಹತ್ನೂರರ ಘಾತ ಎಂಬತ್ತು ಐದು ಇದ್ದಾಗ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದ್ದಾಗ ಅದರ ಘಾತ ಎಷ್ಟೇ ಇರಲಿ UNIT DIGIT ನಲ್ಲಿ ಬಿಡಿ ಸ್ಥಾನದಲ್ಲಿ ಬರ್ತಕ್ಕಂಥ ಅಂಕಿ ಎಷ್ಟು? ಸೊನ್ನೆ. ಅದೇ ರೀತಿ one to the power of any number, ಒಂದರ ಘಾತ ಏನೇ ಇರಲಿ, ಉದಾಹರಣೆಗೆ ಈಗ ಮೂರ್ನೂರ ನಲವತ್ತೊಂದರ ಘಾತ ಮೂರ್ ಸಾವಿರದ ಐದುನೂರ ಎಂಬತ್ನಾಲ್ಕು ಅಂತಿದ್ರು ಕೂಡ ಇದು ಎಷ್ಟೇ ಸಾರಿ ಗುಣಾಕಾರ ಮಾಡಿದ್ರೆ UNIT DIGIT ನಲ್ಲಿ ಬರತಕ್ಕಂತ ಅಂಕಿ ಯಾವುದು? ಒಂದ್. ಹಾಗಾಗಿ one to the power of any number ಅಲ್ಲಿ UNIT DIGIT ನಲ್ಲಿ ಬರುವಂತ ಅಂಕಿ ಯಾವುದು? ಒಂದು. ಈ ಒಂದು ಹಿಂಟ್ಸ್ ಅನ್ನ ನೆನಪಿಡಬೇಕು. ಐದರ ಘಾತ ಅಂದ್ರೆ ಇದು ಒಂದರ ಘಾತ ಎನ್, ಎನ್ ಬೆಲೆ ಎಷ್ಟೇ ಇರಲಿ ಬಿಡಿ ಸ್ಥಾನದಲ್ಲಿ ಒಂದಿರ್ಬೇಕು. ಹಿಂದೆ ಏನೇ ನಂಬರ್ ಇರಲಿ ಬಿಡಿ ಸ್ಥಾನದಲ್ಲಿ ಇದು ಐದಿದೆ, ಐದರ ಘಾತ ಎನ್, ಹಿಂದೆ ಯಾವುದೇ ಸಂಖ್ಯೆ ಇರಲಿ ಐದರ ಘಾತ ಎನ್ ಇದ್ದಾಗ ಹಿಂದಿನ ಸಂಖ್ಯೆ ಎಷ್ಟೇ ಇರಲಿ ಅದು three four five six seven eight nine five ಘಾತ ಒಂದು ಸಾವಿರ ಅಂತಿದ್ರು ಕೂಡ ಬಿಡಿ ಸ್ಥಾನದ ಸಂಖ್ಯೆಯನ್ನು ನಾವು ನೋಡಬೇಕು. ಅದರ ಘಾತ ಎನ್ ಇದ್ದಾಗ ಎಷ್ಟೇ ಇದ್ರೂ ಕೂಡ ಅದರ UNIT DIGIT ಬಿಡಿ ಸ್ಥಾನದಲ್ಲಿ ಬರತಕ್ಕಂಥ ಅಂಕಿ ಯಾವುದು? ಐದು. ಉದಾಹರಣೆಗೆ four to the power of twenty five to the power of ಎಷ್ಟು? ಒಂದು ಥರ್ಟಿ ಫೋರ್ ಅನ್ನ ತಗೋಣ. ಈಗ ಐದರ ಘಾತ ಬಿಡಿ ಸ್ಥಾನದಲ್ಲಿ ಐದಿದೆ, ಐದರ ಘಾತ ಎನಿ ನಂಬರ್ ಇದ್ರು ಕೂಡ UNIT DIGIT ನಲ್ಲಿ ಎಷ್ಟು ಬರುತ್ತೆ? ಐದು ಅನ್ನುವಂತ ಉತ್ತರ. ಅದೇ ರೀತಿ six to the power of any number, six to the power of any number, ಆರರ ಘಾತ ಎನ್, ಬಿಡಿ ಸ್ಥಾನದಲ್ಲಿ ಆರಿದ್ದು ಅದರ ಘಾತ ಎಷ್ಟೇ ಇದ್ರು ಕೂಡ ಅದರ UNIT DIGIT ನಲ್ಲಿ ಬರುವಂತ ಅಂಕಿ ಯಾವುದು? ಆರು. ಇದನ್ನ ನೆನಪಿಡಬೇಕು. ಜೀರೋ ಒನ್ ಫೈವ್ ಸಿಕ್ಸ್ ಗೆ ಹಿಂಟ್ಸ್ ಇದೆ ಇದು. ಯಾವ್ದಕ್ಕೆ? ಜೀರೋ ಒನ್ ಫೈವ್ ಮತ್ತು ಸಿಕ್ಸ್ ಈ ಅಂಕಿಗಳನ್ನ ಬಿಡಿ ಸ್ಥಾನದಲ್ಲಿ ಬಂದಾಗ ಅದರ ಘಾತ ಎಷ್ಟೇ ಇದ್ರು ಅದೇ ಸಂಖ್ಯೆಗಳನ್ನ ಬರುತ್ತವೆ ಅನ್ನುವಂತ ಒಂದು ಹಿಂಟ್ ಅನ್ನು ಇಲ್ಲಿ ನಾನು ನೆನಪಿಡ್ತಕ್ಕಂಥ ಇದಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳನ್ನ ನೋಡೋಣ.
ಸರಿ, ಈಗ ಆರಿದೆ, ಬಿಡಿ ಸ್ಥಾನದಲ್ಲಿ ಆರಿದೆ. ಆರರ ಘಾತ any number six to the power of n is six. ಹಾಗಾದ್ರೆ ಇದ್ರ UNIT DIGIT ನಲ್ಲಿ ಎಷ್ಟಿರುತ್ತೆ? ಆರನೇ ಇರುತ್ತೆ. ಸಿಂಪಲ್ ಆಗಿ ಇಲ್ಲಿ ಆರರ ಘಾತ ಬಿಡಿ ಸ್ಥಾನದಲ್ಲಿ ಆರಿದೆ, ಆರರ ಘಾತ ಎನಿ ನಂಬರ್ is six, ಬಿಡಿ ಸ್ಥಾನ ಇದ್ರ UNIT DIGIT ಸಂಪೂರ್ಣವಾದಂತ ಬೆಲೆ ಅಲ್ಲ, unit digit is six plus ಚಿಹ್ನೆ ಅದ ಪ್ಲಸ್ ಇಲ್ಲಿ ಫೈವ್ ಇದೆ, five to the power of any number is five. ಹಾಗಾದ್ರೆ ಇವೆರಡನ್ನ ಕೂಡಿಸಿದಾಗ ಎಷ್ಟು ಬರುತ್ತೆ? ಹನ್ನೊಂದು. ಅಂದ್ರೆ ಇದರ UNIT DIGIT ನಲ್ಲಿ ಬಿಡಿ ಸ್ಥಾನದಲ್ಲಿರುವಂತಹ ಅಂಕಿ ಯಾವುದು? ಒಂದು ಅನ್ನುವಂತಹ ಉತ್ತರ. ನೋಡಿ ಎಷ್ಟು ಸಿಂಪಲ್ ಆಗಿದೆ. ಆ ಒಂದು ಹಿಂಟ್ಸ್ ಅನ್ನ ನೆನಪಿಟ್ಟಿದ್ದೆ ಆದ್ರೆ ಯಾವುದೇ ಪ್ರಶ್ನೆಗೆ ನೀವು ಸರಳವಾಗಿ ಬಿಡಿಸಬಹುದು ಅಂತ. Next question, one to the power of one to the ಬಿಡಿ ಸ್ಥಾನದಲ್ಲಿ ಒಂದಿದೆ, ನಾವು ತೆಗೆದುಕೊಂಡಿರ್ತಕ್ಕಂಥ zero one five six, one to the power of any number is one, ಅದು UNIT DIGIT ನಲ್ಲಿ into six to the power of any number is six, ಇದು UNIT DIGIT ನಲ್ಲಿ ಬರ್ತಕ್ಕಂಥ. ಇವುಗಳನ್ನ ಗುಣಾಕಾರ ಮಾಡಿ ಆರು ಅಂದ್ರೆ ಆರು ಅಂದ್ರೆ UNIT DIGIT ನಲ್ಲಿ ಬರುವಂತಹ ಅಂಕಿ ಯಾವ್ದಿಲ್ಲಿ? ಆರು ಅನ್ನುವಂತಹ ಉತ್ತರ. ಇದು ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಸಿಂಪಲ್ ಇದೆ, ಟ್ರಿಕ್ ಅನ್ನ ನೆನಪಿಟ್ಟಿದೆ ಆದ್ರೆ ಸರಳವಾಗಿ ಬಿಡಿಸಬಹುದು. ಮುಂದಿನ ಪ್ರಶ್ನೆ, five to the power of twenty five, five to the power of any number is unit digit ನಲ್ಲಿ ಎಷ್ಟಿರುತ್ತೆ? ಐದು ಇರುತ್ತೆ. ಮತ್ತೆ ಇಲ್ಲಿ ಕೂಡ ಐದು ಇದೆ. Five to the power of any digit is five. ಇದು ಯೂನಿಟ್ ಪ್ಲೇಸ್ ನಲ್ಲಿ ಬರುವಂತದ್ದು ಮಾತ್ರ ಬರೀತಾ ಇದ್ದೀನಿ, ಮಧ್ಯದಲ್ಲಿ ಪ್ಲಸ್ ಇದೆ, ಪ್ಲಸ್ ಫೈವ್ ಪ್ಲಸ್ ಫೈವ್ ಅಂದ್ರೆ ಎಷ್ಟು? ಟೆನ್. ಹಾಗಾದ್ರೆ ಇದರ UNIT DIGIT ನಲ್ಲಿ ಬಂದಿರತಕ್ಕಂತ ಅಂಕಿ ಯಾವುದು ಉತ್ತರ ಅಂದ್ರೆ ಇದು ಸೊನ್ನೆ ಅನ್ನುವಂಥದ್ದು. ಅಂದ್ರೆ ಬಿಡಿ ಸ್ಥಾನ ಇಲ್ಲಿ ಪ್ಲಸ್ ಇದ್ದಾಗ ಪ್ಲಸ್, ಮೈನಸ್ ಇದ್ದಾಗ ಮೈನಸ್, ಗುಣಾಕಾರ ಯಾವ್ದು ಇರುತ್ತೋ ಅದನ್ನು ಮಾಡ್ಕೊಳ್ಬೇಕು. ಅದು ಬರೆಯುವಂಥದ್ದು. ಈ ಬೆಲೆಯನ್ನು ನಾವು ಬಿಡಿಸಿದಾಗ ಇದ್ರ UNIT DIGIT ನಲ್ಲಿ ಅಂದ್ರೆ ಬಿಡಿ ಸ್ಥಾನದಲ್ಲಿ ಐದು ಬರುತ್ತೆ. ಈ ಬೆಲೆಯನ್ನು ನಾವು ಬಿಡಿಸಿದಾಗ ಇದ್ರ ಬಿಡಿ ಸ್ಥಾನದಲ್ಲಿ ಐದು ಬರುತ್ತೆ. ನಾವು ಬಿಡಿ ಮತ್ತು ಬಿಡಿಗಳನ್ನ ಕೂಡಿಸಿದಾಗ ಬಿಡಿ ಸ್ಥಾನ ಒಟ್ಟು ಮೊತ್ತ ಬಂದಿರತಕ್ಕಂಥದ್ರಲ್ಲಿ ಮತ್ತೆ ಕೊನೆಯ ಅಂಕಿ ಏನಾಗಿರುತ್ತೆ ಅದು UNIT DIGIT ಆಗಿರುತ್ತೆ ಅನ್ನುವಂತ ಅರ್ಥ. ಅದೇ ರೀತಿ five to the power of any number is five into ಅದೇ ರೀತಿಯಾಗಿ one to the power of any number, one to the power of any number is one. ಹಾಗಾದ್ರೆ ಫೈವ್ ಇಂಟು ಒನ್ ಅಂದ್ರೆ ಫೈವ್ ಅನ್ನುವಂತಹ ಉತ್ತರ. ಇದು UNIT DIGIT ನಲ್ಲಿ ಅಂದ್ರೆ ಬಿಡಿ ಸ್ಥಾನದಲ್ಲಿ ಬರುವಂತಹ ಅಂಕಿ. ಈಗ ಎರಡು ವಿಧಗಳಾಗಿವೆ. ನೆಕ್ಸ್ಟ್ ಸ್ಟೆಪ್ ಅನ್ನು ನೋಡೋಣ. ಇದು ವೆರಿ ಇಂಪಾರ್ಟೆಂಟ್ ಇರುವಂತದ್ದು. ಮತ್ತೆ ಈ ಕೆಳಗಿನವುಗಳಲ್ಲಿ ಬಿಡಿ ಸ್ಥಾನದಲ್ಲಿರುವ ಅಂಕಿಯನ್ನು ಕಂಡುಹಿಡಿದ್ರಿ. ಇದು ಹಿಂಟ್ ಟು. ಈ ಹಿಂಟ್ ಅನ್ನು ನೋಡ್ರಿ, ಬಹಳ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು. Four to the power of odd number, odd means four to the power of odd ಅಂದ್ರೆ one three five seven nine eleven thirteen fifteen ಈ ರೀತಿ. Four to the power of even number ಅದರ UNIT DIGIT ನಾಗ ಏನ್ ಬರುತ್ತ ಅಂತ ಆರು. ನಾಲ್ಕರ ಘಾತ ಬೆಸ ಸಂಖ್ಯೆ ಇದ್ದಾಗ ಬಿಡಿ ಸ್ಥಾನದಲ್ಲಿ ನಾಲ್ಕು ಬರುತ್ತದೆ, ನಾಲ್ಕರ ಘಾತ ಸಮ ಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ಆರು ಬರುತ್ತದೆ ಅಂತ ನೆನಪಿಡಬೇಕು.
ಅದೇ ರೀತಿ ಒಂಬತ್ತರ ಘಾತ ಬೆಸ ಸಂಖ್ಯೆ ಇದ್ದಾಗ, ಒಂಬತ್ತರ ಘಾತ ಬೆಸ ಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ಒಂಬತ್ತನ್ನು ಬರುತ್ತೆ. ಒಂಬತ್ತರ ಘಾತ ಸಮಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ಒಂದನ್ನು ಬರುತ್ತೆ ಅಂತಕ್ಕಂಥದ್ದು. ಈ ಕೆಳಗಿನ ಪ್ರಶ್ನೆಗಳನ್ನ ನೋಡೋಣ. ಇಲ್ಲಿ ಒಂಬತ್ತರ ಘಾತ ಒಂಬತ್ತಿದೆ, ಒಂಬತ್ತರ ಘಾತ ಬೆಸ ಸಂಖ್ಯೆ ಇದೆ. ಒಂಬತ್ತರ ಘಾತ ಬೆಸ ಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ಏನ್ ಬರುತ್ತೆ? ಒಂಬತ್ತು. ಒಂಬತ್ತರ ಘಾತ ಬೆಸ ಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ಒಂಬತ್ತು, ಪ್ಲಸ್ ಇದೆ ಪ್ಲಸ್. ಅದೇ ರೀತಿ ನಾಲ್ಕರ ಘಾತ ಸಮಸಂಖ್ಯೆ, ನಾಲ್ಕರ ಘಾತ ಸಮಸಂಖ್ಯೆ ಇದ್ದಾಗ ನಾಲ್ಕರ ಘಾತ ಬೆಸ ಸಂಖ್ಯೆ ಇದ್ದಾಗ ನಾಲ್ಕೇ ಇರುತ್ತೆ. ನಾಲ್ಕರ ಘಾತ ಸಮಸಂಖ್ಯೆ ಎಂಬತ್ನಾಲ್ಕರ ಸಮಸಂಖ್ಯೆ, ನಾಲ್ಕರ ಘಾತ ಸಮಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ಏನಿರುತ್ತೆ? ಆರನೇ ಇರುತ್ತೆ. ಅದೇ ರೀತಿ ನಾಲ್ಕರ ಘಾತ ಬೆಸ ಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ಏನಿರುತ್ತೆ? ನಾಲ್ಕನೇ ಇರುತ್ತೆ. ಮಧ್ಯದಲ್ಲಿ ಪ್ಲಸ್ ಇದೆ, ಪ್ಲಸ್. ಇವುಗಳನ್ನೆಲ್ಲವುಗಳನ್ನ ಕೂಡಿಸ್ರಿ, ನಾಲ್ಕು ಆರು ಹತ್ತು, ಹತ್ತು ಪ್ಲಸ್ ಒಂಬತ್ತು ಹತ್ತೊಂಬತ್ತು ಅಂದ್ರೆ ಈ ಒಂದು ಲೆಕ್ಕದ ಬಿಡಿ ಸ್ಥಾನದಲ್ಲಿ UNIT DIGIT ನಲ್ಲಿರುವಂತಹ ನಂಬರ್ ಯಾವುದು? ಒಂಬತ್ತು ಅನ್ನುವಂತಹ ಉತ್ತರ. ಎರಡನೇ ಪ್ರಶ್ನೆಗೆ ಹೋಗೋಣ. ಮತ್ತೆ ಐದರ ಘಾತ ಇಪ್ಪತ್ತೈದು ಅಂದ್ರೆ ಐದರ ಘಾತ ಬೆಸ ಸಂಖ್ಯೆ ಸಮಸಂಖ್ಯೆ ಅಂತ ನಿಯಮ ಇಲ್ಲ ನಮಗ. ಈ ನಾಲ್ಕು ಮತ್ತು ಒಂಬತ್ತಕ್ಕಷ್ಟೇ ಇದೆ. ಜೀರೋ ಒನ್ ಫೈವ್ ಸಿಕ್ಸ್ ಇವುದರ ಘಾತ ಸಂಖ್ಯೆ ಏನೇ ಇದ್ರೂ ಅದೇ ಬೆಲೆಯನ್ನು ಹೊಂದಿರುತ್ತೆ. Zero to the power of any number is zero, one to the power of any number is one. ಐದರ ಘಾತ ಯಾವುದೇ ಸಂಖ್ಯೆ ಇದ್ರು ಐದು, ಆರರ ಘಾತ ಎನಿ ನಂಬರ್ ಇದ್ರೂ ಕೂಡ ಆರು. ಹಾಗಾದ್ರೆ ಐದರ ಘಾತ ಎನಿ ನಂಬರ್ ಇದ್ರೂ ಕೂಡ ಐದು ಅನ್ನುವಂಥದ್ದು. ಇನ್ನು ಒಂದರ ಘಾತ ಮತ್ತೆ ಇದೇ ನಿಯಮ, ಒಂದರ ಘಾತ ಎಷ್ಟೇ ಇದ್ರೂ ಕೂಡ ಅದರ ಬೆಲೆ ಎಷ್ಟು? ಬಿಡಿ ಸ್ಥಾನದಲ್ಲಿ ಎಷ್ಟು ಬರುತ್ತೆ? ಒಂದು ಪ್ಲಸ್. ಅದೇ ರೀತಿ ಆರರ ಘಾತ, ಆರರ ಘಾತ ಎನಿ ನಂಬರ್, ಆರರ ಘಾತ ಯಾವುದೇ ನಂಬರ್ ಇದ್ರೂ ಕೂಡ ಅದರ ಬೆಲೆ ಏನಾಗಿರುತ್ತೆ? ಆರೇ ಇರ್ತದೆ, ಅದು ಬಿಡಿ ಸ್ಥಾನದಲ್ಲಿ. ಈಗ ಮತ್ತೆ ಒಂಬತ್ತು ಅಂದ್ರೆ ಇಲ್ಲಿನ ನಿಯಮಕ್ಕೆ ಬಂತು, ಒಂಬತ್ತರ ಘಾತ ಸಮ ಸಂಖ್ಯೆ ಇದೆ, ಒಂಬತ್ತರ ಘಾತ ಈವನ್ ನಂಬರ್ ಇದ್ರೆ ಅದರ ಬೆಲೆ ಎಷ್ಟು? ಒಂದು. ಅವುಗಳನ್ನೆಲ್ಲ ನಿಯಮಗಳನ್ನ ಇಲ್ಲಿ ಅನ್ವಯ ಮಾಡ್ಕೊಳ್ಬೇಕು. ಇವು ಮೂರು ಮೊದಲಿರ್ತಕ್ಕಂಥ ಹಿಂಟ್ ಇದೆ, ಇದು ಒಂದು ಈ ಒಂದು ಇದರಲ್ಲಿ ಬಂದಿರತಕ್ಕಂತಿದೆ. ಐದು ಒಂದು ಆರು, ಆರು ಆರು ಹನ್ನೆರಡು ಒಂದು ಹದಿಮೂರು ಅಂತಂದ್ರೆ ಇದರ ಬಿಡಿ ಸ್ಥಾನದಲ್ಲಿ ಬಂದಿರತಕ್ಕಂಥ ಅಂಕಿ ಯಾವ್ದಿಲ್ಲಿ? ತ್ರೀ ಅನ್ನುವಂತಹ ಉತ್ತರ. Very important and easy method ಅಂತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮತ್ತೆ ನಾಲ್ಕರ ಘಾತ ಬೆಸ ಸಂಖ್ಯೆ, ನಾಲ್ಕರ ಘಾತ ಬೆಸ ಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ನಾಲ್ಕನ ಬರುತ್ತೆ. ಒಂಬತ್ತರ ಘಾತ ಸಮ ಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ಎಷ್ಟು ಬರುತ್ತೆ? ಒಂದು. ನೋಡಿ, ಒಂಬ ನಾಲ್ಕರ ಘಾತ ನಾಲ್ಕರ ಘಾತ ಬೆಸ ಸಂಖ್ಯೆ ಇದ್ದಾಗ ಬಿಡಿ ಸ್ಥಾನದಲ್ಲಿ ನಾಲ್ಕು ಬರುತ್ತೆ. ಒಂಬತ್ತರ ಘಾತ ಸಮ ಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ಒಂದು ಬರುತ್ತೆ. ಈಗ ಅವುಗಳನ್ನ ಗುಣಾಕಾರ ಮಾಡಿ ಗುಣಾಕಾರ ಮಾಡಿದಾಗ ಬರತಕ್ಕಂತ ಅಂಕಿ ನಾಲ್ಕು ಅಂದ್ರೆ ಈ ಬೆಲೆಯನ್ನ ಇವುಗಳನ್ನ ಸಂಕ್ಷಿಪ್ತ ರೂಪದಲ್ಲಿ ಸುಲಭ ರೂಪದಲ್ಲಿ ತಂದಾಗ ಕಂಪ್ಲೀಟ್ ಆದಂತಹ ಉತ್ತರವನ್ನು ಕಂಡುಹಿಡಿದ ನಂತರ ಅದರ ಬಿಡಿ ಸ್ಥಾನದಲ್ಲಿ ಅಂಕಿ ಯಾವ್ದು ಬರುತ್ತೆ ಅಂದ್ರೆ ಫೋರ್ ಅನ್ನ ಬರುತ್ತೆ ಅನ್ನುವಂತ ಉತ್ತರ. ಮುಂದಿನ ನೋಡೋಣ.
ಈ ಕೆಳಗಿನವುಗಳಲ್ಲಿ ಇಲ್ಲಿ ಟೂ ತ್ರೀ ಸೆವೆನ್ ಮತ್ತು ಏಟ್ ನಂಬರ್ಸ್, ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟೂ ತ್ರೀ ಸೆವೆನ್. ಈಗಾಗಲೇ ಜೀರೋ ಒನ್ ಫೈವ್ ಸಿಕ್ಸ್ ಇದು ಒಂದನೇ ವಿಧದಲ್ಲಿ ಬಂದಿತ್ತು, ಒಂದನೇ ವಿಧದಲ್ಲಿ. Next four and six, four and nine ಇವೆರಡು ಈವನ್ ನಂಬರ್ ಇದ್ರ ಘಾತ ಈವನ್ ಮತ್ತು ಆಡ್ ಇದ್ದಾಗ ಬಂದಿರತಕ್ಕಂಥ ಎರಡನೇ. ಇನ್ನು ಉಳಿದಿರ್ತಕ್ಕಂಥ ಯಾವುದು ಟೂ ತ್ರೀ ಸೆವೆನ್ ಏಟ್. ಇದು ಕೂಡ ಸಿಂಪಲ್ ಆಗಿದೆ. ಈಗ ಎರಡರ ಘಾತ ಇಲ್ಲಿ ನೋಡಿ, ಈ ಜೀರೋ ಒನ್ ಫೈವ್ ಸಿಕ್ಸ್ ಇಲ್ಲಿ ಬಿಡಿ ಸ್ಥಾನದಲ್ಲಿ ಫೋರ್ ನೈನ್ ಕೂಡ ಇಲ್ಲ, ಟೂ ಇದೆ. ಎರಡರ ಘಾತ ಸೆವೆಂಟಿ ನೈನ್ ಇದೆ. ಸಿಂಪಲ್ ಆಗಿ ನೋಡಬೇಕು. ಈ ಟೂ ತ್ರೀ ಸೆವೆನ್ ಏಟ್ ಬಿಡಿ ಸ್ಥಾನದಲ್ಲಿದ್ದಾಗ ಅದರ ಘಾತಕ್ಕೆ ಎಪ್ಪತ್ತೊಂಬತ್ತು, ಎಷ್ಟಿದೆ ಘಾತ? ಸೆವೆಂಟಿ ನೈನ್. ಅದಕ್ಕ ನಾಲ್ಕರಿಂದ ಭಾಗಿಸ್ಬೇಕು. ಏನ್ ಮಾಡ್ಬೇಕು? ಆ ಘಾತ ಸಂಖ್ಯೆಗೆ ನಾಲ್ಕರಿಂದ ಭಾಗಿಸ್ಬೇಕು. ಘಾತ ಸಂಖ್ಯೆಗೆ ನಾಲ್ಕರಿಂದ ಭಾಗಿಸಿ. ನೀವು ಸಣ್ಣ ಸಣ್ಣ ಪ್ರಶ್ನೆಗಳನ್ನ ತೆಗೆದುಕೊಂಡು ಮಾಡಿ ನೋಡಿ. ಈಗ ನಾಲ್ಕು ಎಪ್ಪತ್ತೊಂಬತ್ತಕ್ಕೆ ನಾಲ್ಕರಿಂದ ಭಾಗಿಸಿದಾಗ ಶೇಷ ಜೀರೋ ಬಂತಲ್ಲ, ಆ ಜೀರೋ ಅನ್ನ ತಂದು ಅದರ ಘಾತದಲ್ಲಿ ಇಡಬೇಕು. ಯಾವ್ದ್ರ ಘಾತ? ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಎರಡರ ಎರಡಕ್ಕೆ ಈ ಮೂರು ಎಲ್ಲಿಂದ ಬಂತು ಅಂದ್ರ ಮ್ಯಾಲಿರ್ತಕ್ಕಂಥ ಎರಡರ ಘಾತ ಎಪ್ಪತ್ತೊಂಬತ್ತಕ್ಕೆ ಎಷ್ಟರಿಂದ ಭಾಗಿಸ್ಬೇಕು? ನಾಲ್ಕರಿಂದ ಭಾಗಿಸಿದಾಗ ಬಂದಿರತಕ್ಕಂಥ ಶೇಷ ಅದರ ಘಾತದಲ್ಲಿ ಇಟ್ಟಾಗ ಎರಡರ ಘಾತ ಮೂರು ಅಂದ್ರೆ ಎರಡು ನಾಲ್ಕು, ನಾಲ್ಕು ಏಳು ಎಂಟು ಅಂದ್ರೆ ಬಿಡಿ ಸ್ಥಾನದಲ್ಲಿ ಎಷ್ಟಿರುತ್ತೆ? ಎಂಟು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈಗ ಮೂರಿದೆ, ಮೂರು ಇದೇ ಕ್ಯಾಟಗರಿಯಲ್ಲಿ ಬರ್ತಕ್ಕಂಥದ್ದು. Two three two three seven eight ಅನ್ನುವಂಥದ್ದು, ಟೂ ತ್ರೀ ಸೆವೆನ್ ಏಟ್ ಇವು ಒಂದು ಕ್ಯಾಟಗರಿಯಲ್ಲಿ ಬರ್ತಕ್ಕಂಥದ್ದು. ಈಗ ತ್ರೀ ಇದೆ, ತ್ರೀ ಅಂತಂದ್ರೆ ಫಿಫ್ಟಿ ಫೋರ್ಗೆ ನಾವು ಮತ್ತೆ ನಾಲ್ಕರಿಂದ ಭಾಗಿಸ್ಬೇಕು. ಪ್ರತಿಯೊಂದು ನಾಲ್ಕರಿಂದ ಭಾಗಿಸ್ತಕ್ಕಂಥದ್ದು. ಈಗ ನಾಲ್ಕು ಒಂದಲೇ ನಾಲ್ಕು, ಒಂದು ಉಳಿತು. ಈಗ ಮುಂದೆ ಐದರಾಗ ನಾಲ್ಕು ಕಳೆದ ಒಂದು, ಮುಂದಿನ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು. ಈಗ ಇದನ್ನ ಕಳೆದಾಗ ಎಷ್ಟು ಬಂತು? ಎರಡು. ಇಲ್ಲಿ ಯಾವ್ದು ಇರ್ತದ? ತ್ರೀ ಇದ್ದಾಗ ತ್ರೀ ಅನ್ನು ಬರೆದು ಬಿಡಬೇಕು ಅದಕ್ಕೆ. ಈಗ ಶೇಷ ಏನು ಬಂದಿರ್ತ, ಆ ಶೇಷ ಆ ಬಿಡಿ ಸ್ಥಾನದ ಘಾತದಲ್ಲಿ ಇಡಬೇಕು. Three to the power of two ಅಂದ್ರೆ ತ್ರೀ ಇಂಟು ತ್ರೀ ಅಂದ್ರೆ ಆ ಬಿಡಿ ಸ್ಥಾನದಲ್ಲಿ ಬಂದಿರತಕ್ಕಂತ ಅಂಕಿ ಎಷ್ಟು ಅಂದ್ರೆ ಅದು ಒಂಬತ್ತು ಅನ್ನುವಂತಹ ಉತ್ತರ. ಮತ್ತೊಂದು ಪ್ರಶ್ನೆ ಇದೆ ನೋಡಿ, ಎಂಟಿದೆ. ಇದನ್ನು ಕೂಡ ಇದೇ ಕ್ಯಾಟಗರಿಯಲ್ಲಿ ಬರ್ತಕ್ಕಂಥ. ಮೊದಲು ಎಂಟನ್ನ ಬರೀಬೇಕು. ಎಂಟನ್ನ ಬರೆದ ನಂತರ ಏನ್ ಮಾಡ್ಬೇಕು ಅಂತಂದ್ರೆ ನಲವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೈದು ಇದೆ. ಅಂದ್ರೆ ನಲವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೈದು. ಇಲ್ಲಿ ಕೂಡ ನಾವು ಕಂಪ್ಲೀಟ್ ಬೆಲೆ ಭಾಗಾಕಾರ ಮಾಡೋ ಅವಶ್ಯಕತೆ ಇಲ್ಲ, ಕೊನೆಯ ಎರಡು ಅಂಕಿ ಮಾತ್ರ ಭಾಗಾಕಾರ ಮಾಡಬೇಕು. ಅಂದ್ರೆ ಇಪ್ಪತ್ತೈದಕ್ಕೆ ಮಾತ್ರ ಭಾಗಾಕಾರವನ್ನು ಮಾಡಿ, ಇಪ್ಪತ್ತೈದಕ್ಕೆ ಭಾಗಾಕಾರ ಮಾಡಿದಾಗ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು ಅಂದ್ರೆ ಶೇಷ ಎಷ್ಟು ಬಂತು? ಒಂದು. ಈ ಶೇಷ ಎಲ್ಲಿ ಬೇಕಂದ್ರೆ ಅದರ ಘಾತ ಸಂಖ್ಯೆ ಆಗಿರ್ಬೇಕು. ಎಂಟರ ಘಾತ ಒಂದು ಅಂದ್ರೆ ಎಂಟು ಅನ್ನುವಂಥದ್ದು. ಇದರ ಬಿಡಿ ಸ್ಥಾನ, ಈ ಸಂಖ್ಯೆಯನ್ನ ಬಿಡಿಸಿದಾಗ ಬಿಡಿ ಸ್ಥಾನದಲ್ಲಿ ಬರುವಂತಹ ಅಂಕಿ ಎಷ್ಟು? ಎಂಟು ಅನ್ನುವಂತ ಉತ್ತರ. ಈಗ ಮತ್ತೆ ನಾಲ್ಕು ಬಂದಿದೆ. ಮತ್ತೆ ನೋಡಿ ನಾಲ್ಕು, ನಾಲ್ಕರ ಘಾತ ಬೆಸ ಸಂಖ್ಯೆ ಇದ್ದಾಗ ನಿಯಮ ಏನಿತ್ತು? ನಾಲ್ಕರ ಘಾತ ಬೆಸ ಸಂಖ್ಯೆ ಇದ್ದಾಗ ಇಲ್ಲಿರುವಂತಹ ನಿಯಮ ನೋಡಿ, ನಾಲ್ಕರ ಘಾತ ಬೆಸ ಸಂಖ್ಯೆ ಇದ್ದಾಗ ನಾಲ್ಕಿತ್ತು, ನಾಲ್ಕರ ಘಾತ ಸಮ ಸಂಖ್ಯೆ ಇದ್ದಾಗ ಆರಿತ್ತು. ಈ ನಿಯಮವನ್ನು ಮತ್ತೆ ಬರುತ್ತೆ. ನಾಲ್ಕರ ಘಾತ ಸಮ ಸಂಖ್ಯೆ ಇದೆ, ನಾಲ್ಕರ ಘಾತ ಸಮ ಸಂಖ್ಯೆ ಇದ್ದಾಗ ಅದು ಎಷ್ಟು ಬರುತ್ತೆ? UNIT DIGIT ನಲ್ಲಿ ಆರು ಅನ್ನುವಂತ ಉತ್ತರ ನೇರವಾಗಿ ಬರುತ್ತೆ. ಅಥವಾ ಈ ನಿಯಮ ಫಾಲೋ ಮಾಡಿದ್ರು ಕೂಡ ಕೊನೆ ಅರವತ್ನಾಲ್ಕನ ಬರುತ್ತೆ. ಅರವತ್ನಾಲ್ಕನ ಇದು ಮತ್ತೆ ಕನ್ಫ್ಯೂಸ್ ಇರುತ್ತೆ, ಅದಕ್ಕೆ ಅದೇ ಮೆಥಡ್ ಅನ್ನ ಅವು ಬೆಲೆಗಳು ಬಿಡಿ ಸ್ಥಾನದಲ್ಲಿ ಬಂದ್ರೆ ಅದೇ ನಿಯಮವನ್ನು ಉಪಯೋಗಿಸಬೇಕು. ನಾಲ್ಕು ಅಂದ್ರೆ ನಾಲ್ಕು, ಇಲ್ಲಿ ಎರಡು ಉಳಿತು, ಮುಂದಿನ ನಾಲ್ಕು ಅಂದ್ರೆ ಎರಡು ಎರಡು ನಾಲ್ಕು ಆಲೆ ಇಪ್ಪತ್ನಾಲ್ಕು ಅಂದ್ರೆ ಶೇಷ ಜೀರೋ ಬಂತಲ್ಲ, ಶೇಷ ಜೀರೋ ಬಂತು. ಇದೊಂದು ಒಂದು ಈಗಾಗಲೇ ಹಿಂದಿನ ವಿಧದಲ್ಲಿ ಕಂಡುಹಿಡಿವಿ. ಇದು ಈ ಒಂದು ಪ್ರಕಾರ ಬಿಡಿಸಬೇಕಾಗಿತ್ತು ಇದ್ರ ಅವಶ್ಯಕತೆ ಇಲ್ಲ ನಮ್ಗೆ, ಈಗ ಯಾಕಂದ್ರೆ ಶಾರ್ಟ್ ಆಗಿ ನಿಯಮ ಗೊತ್ತಿದೆ. ಈಗ ನಾಲ್ಕರ ಘಾತ ಶೇಷ ಏನ್ ಬಂತು? ಜೀರೋ ಬಂತು. ಶೇಷ ಜೀರೋ ಬಂದಾಗ ಮೇಲೆಗಡೆ ಘಾತ ಸಂಖ್ಯೆ ಸೊನ್ನೆ ಇಕ್ಕಬಾರದು ಅನ್ನೋದು ಒಂದು ನೆನಪಿಕ್ಬೇಕು. ಇಲ್ಲಿ ಶೇಷ ಒಂದು ಬಂದ್ರೆ ಶೇಷ ಒಂದ್ ಇಟ್ಟಿವಿ, ಎರಡು ಬಂದಾಗ ಎರಡು ಇಟ್ಟಿದೇವೆ ಘಾತ ಸಂಖ್ಯೆ. ಇಲ್ಲಿ ಶೇಷ ಜೀರೋ ಬಂದಾಗ ಜೀರೋ ಇಕ್ಕಬಾರದು, ಅದನ್ನ ಎಷ್ಟು ಇಕ್ಕಬೇಕು? ನಾಲ್ಕನ್ನ ಇಕ್ಕಬೇಕು ಅನ್ನುವಂಥದ್ದು. ಹಾಗಾದ್ರೆ ಈಗ ನಾಲ್ಕರ ಘಾತ ನಾಲ್ಕು ಅಂದ್ರೆ ಫೋರ್ ಅನ್ನ ಫೋರ್ ಟೈಮ್ಸ್ ಗುಣಾಕಾರ ಮಾಡಿದ್ರ ನಮ್ಗೆ ಎಷ್ಟು ಬರುತ್ತೆ ಅಂತಂದ್ರ ಅದರ ಬಿಡಿ ಸ್ಥಾನದಲ್ಲಿ ಮತ್ತೆ ಆರನ್ನ ಬರುತ್ತೆ ಅನ್ನುವಂಥದ್ದು. ಅಂದ್ರೆ ನಾಲ್ಕ್ ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಅರವತ್ನಾಲ್ಕು ನಾಲ್ಕಲೆ ಅಂದ್ರೆ ಮತ್ತೆ ಇದರ ಬಿಡಿ ಸ್ಥಾನದಲ್ಲಿ ಎಷ್ಟು ಬರುತ್ತೆ? ಆರು. ಬಟ್ ಈ ನಿಯಮವನ್ನು ನಾವು ಇಲ್ಲಿ ಫಾಲೋ ಮಾಡ್ತಕ್ಕಂಥದ್ದು, ಅನ್ವಯ ಮಾಡ್ತಕ್ಕಂಥ ಅಷ್ಟು ಸೂಕ್ತವಲ್ಲ, ಯಾಕಂದ್ರೆ ಇದಕ್ಕೆ ನಾವು ಸಪರೇಟ್ ಆಗಿರ್ತಕ್ಕಂಥ ಒಂದು ನಿಯಮ ಇದೆ ಅನ್ನುವಂಥದ್ದು. ಮತ್ತೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲಿ ತ್ರೀ ಇದೆ, ತ್ರೀ ಇದೆ, ಹಾಗಾದ್ರೆ ತ್ರೀ ಅನ್ನ ಬರ್ದೀನಿ. ಈಗ ನಮ್ಮ ಟೂ ತ್ರೀ ಸೆವೆನ್ ಏಟ್ ಈ ನಿಯಮ ಇದೆ. ಮೇಲ್ಗಡೆ ಇರ್ತಕ್ಕಂಥ ಇಪ್ಪತ್ತೊಂದಕ್ಕೆ ನಾವು ಮತ್ತೆ ನಾಲ್ಕರಿಂದ ಭಾಗಿಸ್ಬೇಕು, ನಾಲ್ಕರಿಂದ ಭಾಗಿಸ್ಬೇಕು. ನಾಲ್ಕೈದೆ ಇಪ್ಪತ್ತು, ಶೇಷ ಎಷ್ಟು ಬಂತು? ಒಂದು. ಶೇಷ ಒಂದು ಅಂದ್ರೆ ಅದನ್ನ ತಂದು ಘಾತ ಸಂಖ್ಯೆಯಲ್ಲಿ ಇಟ್ಟಾಗ ಮೂರರ ಘಾತ ಒಂದು ಅಂದ್ರೆ ಮೂರು. ಇದನ್ನ ಬಿಡಿಸಿದಾಗ ಇದರ ಬಿಡಿ ಸ್ಥಾನದಲ್ಲಿ ಬರುವಂತ ಅಂಕಿ ಎಷ್ಟು? ಮೂರು. ಇಲ್ಲಿ ಶೇಷ ಜೀರೋ ಬಂದಾಗ ಮಾತ್ರ ನಾವು ನಾಲ್ಕೇ ಘಾತ ಸಂಖ್ಯೆ ಇಕ್ಕಬೇಕು ಅನ್ನುವಂಥದ್ದು ಒಂದು ಪಾಯಿಂಟ್ ಅನ್ನ ನೆನಪಿಕ್ಕಬೇಕು. ಶೇಷ ಜೀರೋ ಬಂದಾಗ ಘಾತ ಸಂಖ್ಯೆ ಏನದ ಇಲ್ಲಿ ಎಷ್ಟು ಇರುತ್ತೆ ಅಷ್ಟೇ ಅನ್ನ ಇಡಬೇಕು ಅಂತ ನೆನಪಿಕ್ಕಬೇಕು. ಬೇರೆ ಲೆಕ್ಕಗಳಲ್ಲಿ ಅದು ನಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್, ಈ ಕೊನೆಯದಾಗಿ ಕೆಲವೊಂದು ಸಮಸ್ಯೆಗಳನ್ನು ಎಲ್ಲ ಮಿಕ್ಸ್ ಇರುವಂತಹ ಸಮಸ್ಯೆಗಳನ್ನ ಬಿಡಿಸೋಣ. ಇಲ್ಲಿ ನಾಲ್ಕರ ಘಾತ ಈಗಾಗಲೇ ನಾವು ತೆಗೆದುಕೊಳ್ಳೋಣ. ನಾಲ್ಕರ ಘಾತ ಆಡ್ ನಂಬರ್ ಇದ್ದಾಗ ಎಷ್ಟಿದೆ? ನಾಲ್ಕರ ಘಾತ ಆಡ್ ನಂಬರ್ ಇದ್ದಾಗ ನಾಲ್ಕೇ ಇರ್ತದ. ಅದೇ ರೀತಿ ನಾಲ್ಕಿರ್ಲಿ ಅಥವಾ ಒಂಬತ್ತಿರ್ಲಿ. ನಾಲ್ಕರ ಘಾತ ಈವನ್ ನಂಬರ್ ಇದ್ದಾಗ ಅದು ಎಷ್ಟಿರುತ್ತೆ ಅಂದ್ರೆ ಅದು ಆರ್ ಇರುತ್ತೆ ಅಂತಕ್ಕಂಥದ್ದು. ಆ ನಂತರ ಜೀರೋ ಘಾತ ಎನಿ ನಂಬರ್, ಜೀರೋ ಘಾತ ಎನಿ ನಂಬರ್ is zero. ಒಂದರ ಘಾತ ಎನಿ ನಂಬರ್ ಅಂದ್ರೆ ಒಂದು. ಅದೇ ರೀತಿ ಐದರ ಘಾತ ಯಾವುದೇ ಸಂಖ್ಯೆ ಇದ್ರೂ ಅದ್ರ ಬಿಡಿ ಸ್ಥಾನದಲ್ಲಿ ಐದೇ ಇರುತ್ತೆ. ಆರರ ಘಾತ ಬಿಡಿ ಸ್ಥಾನದಲ್ಲಿ ಇದ್ರೆ ಅದರ ಘಾತ ಸಂಖ್ಯೆ ಆರೇ ಇರುತ್ತೆ ಅನ್ನುವಂಥದ್ದು. ಇದು ಒಂದು ನಿಯಮ ಇತ್ತು ನಮ್ಗೆ. ಇವೆರಡು ನಿಯಮಗಳು. ಅದಾದ ನಂತರ ಇನ್ನು ಟೂ ತ್ರೀ ಮತ್ತು ಸೆವೆನ್ ಏಟ್ ಗೆ ಏನಿತ್ತು ಅದರ ಘಾತ ಸಂಖ್ಯೆಯನ್ನು ನಾಲ್ಕರಿಂದ ಭಾಗಿಸಿ ಲೆಕ್ಕಾಚಾರ ಮಾಡ್ತೀವಿ, ಅದನ್ನು ನೋಡೋಣ.
ಫಸ್ಟ್ ಇಲ್ಲಿ ಫೋರ್ ಇದೆ, ನಾಲ್ಕರ ಘಾತ ಸಮ ಸಂಖ್ಯೆ ಇದೆ, ನಾಲ್ಕರ ಘಾತ ಸಮ ಸಂಖ್ಯೆ ಇದೆ. ನಾಲ್ಕರ ಘಾತ ಸಮ ಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ಎಷ್ಟಿರುತ್ತೆ? ಆರು ಇರುತ್ತೆ. ನಾಲ್ಕರ ಘಾತ ಬೆಸ ಸಂಖ್ಯೆ ಇದೆ, ನಾಲ್ಕರ ಘಾತ ಬೆಸ ಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ಏನಾಗಿರುತ್ತೆ? ನಾಲ್ಕು ಇರುತ್ತೆ. ಇದು ನಾಲ್ಕು ಮತ್ತು ಒಂಬತ್ತಕ್ಕೆ ಈ ನಿಯಮ ಇದೆ, ನಾಲ್ಕು ಮತ್ತು ಒಂಬತ್ತಕ್ಕೆ ಈ ನಿಯಮ ಇದೆ. ನಾಲ್ಕರ ಘಾತ ಸಮ ಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ಆರು, ನಾಲ್ಕರ ಘಾತ ಬೆಸ ಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ನಾಲ್ಕು, ಆರು ಪ್ಲಸ್ ನಾಲ್ಕನ್ನ ಕೂಡಿಸ್ರಿ ಹತ್ತು. ಹಾಗಾದ್ರೆ ಇಲ್ಲಿ ಬಿಡಿ ಸ್ಥಾನದಲ್ಲಿರುವಂತಹ ಅಂಕಿ ಯಾವುದು? ಸೊನ್ನೆ ಅನ್ನುವಂತಹ ಉತ್ತರ. ಎರಡನೇ ಪ್ರಶ್ನೆಗೆ ಹೋಗೋಣ. ಇಲ್ಲೇ ಐದರ ಘಾತ, ಐದರ ಘಾತ ಎನಿ ನಂಬರ್ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ ಎಷ್ಟಿರುತ್ತೆ? ಐದು ಇರುತ್ತೆ. ಆರರ ಘಾತ ಎನಿ ನಂಬರ್ ಇದ್ರೆ ಅದರ ಬಿಡಿ ಸ್ಥಾನದಲ್ಲಿ ಎಷ್ಟಿರುತ್ತೆ? ಆರು ಇರುತ್ತೆ. ಈಗ ಬಂತು ನೋಡ್ರಿ ಮೂರರ ಘಾತ ನಮ್ಮ ಟೂ ತ್ರೀ ಸೆವೆನ್ ಏಟ್ ಈ ನಿಯಮದ ಬಂತು. ಮೇಲ್ಗಡೆ ಇರತಕ್ಕಂತ ಐವತ್ನಾಲ್ಕಕ್ಕೆ ನಾವು ಭಾಗಾಕಾರ ಮಾಡಬೇಕು. ಇಲ್ಲಿ ಯಾಕಂದ್ರೆ ಆ ನಿಯಮ ಬರ್ತಾ ಇಲ್ಲ. ಐವತ್ನಾಲ್ಕಕ್ಕೆ ನಾಲ್ಕರಿಂದ ಭಾಗಾಕಾರ ಮಾಡ್ರಿ. ನಾಲ್ಕು ಅಂದ್ರೆ ನಾಲ್ಕು, ಐದರಾಗ ನಾಲ್ಕು ಅಂದ್ರೆ ಒಂದು, ಮುಂದಿನ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಅಂದ್ರೆ ಎಷ್ಟು ಬಂತು ಶೇಷ? ಎರಡು. ಇಲ್ಲಿ ಮೂರನ್ನ ಬರೀಬೇಕು. ಬರೆದು ಈ ಐವತ್ನಾಲ್ಕಕ್ಕೆ ನಾಲ್ಕರಿಂದ ಭಾಗಿಸಿದಾಗ ಬಂದಿರತಕ್ಕಂಥ ಶೇಷ ಘಾತವನ್ನು ಇಕ್ಕಬೇಕು. ಈಗ ಐದು ಪ್ಲಸ್ ಆರು ಪ್ಲಸ್ ಮೂರರ ಘಾತ ಎರಡರ ಎಷ್ಟು? ಒಂಬತ್ತು. ಕೂಡಿಸ್ರಿ, ಒಂಬತ್ತು ಪ್ಲಸ್ ಆರು ಹದಿನೈದು, ಹದಿನೈದು ಐದು ಕೂಡಿಸ್ರಿ ಇಪ್ಪತ್ತಂದ್ರೆ ಇದ್ರ ಬಿಡಿ ಸ್ಥಾನದಲ್ಲಿ ಬರ್ತಕ್ಕಂತ ಸಂಖ್ಯೆ ಯಾವುದು? ಸೊನ್ನೆ ಅನ್ನುವಂತಹ ಉತ್ತರ. ಮುಂದಿನ ಪ್ರಶ್ನೆ ಮೂರನೇ ಪ್ರಶ್ನೆ. ಇಲ್ಲಿ ಏಳರ ಘಾತ ಇದೆ, ಟೂ ತ್ರೀ ಸೆವೆನ್ ಏಟ್ ಒಂದೇ ಕಡೆ ಬರುತ್ತೆ. ಏಳರ ಘಾತ ಇದ್ದ ಏಳನ್ನ ಬರೀಬೇಕು. ಕೊನೆ ಎರಡು ಅಂಕಿಯನ್ನು ನಾವು ನಾಲ್ಕರಿಂದ ಭಾಗಿಸ್ಬೇಕು. ತೊಂಬತ್ತೈದಕ್ಕೆ ನಾಲ್ಕರಿಂದ ಭಾಗಿಸೋಣ. ಈಗ ನಾಲ್ಕೆರಳೆ ಎಂಟು, ನಾಲ್ಕೆರಳೆ ಎಂಟು ಅಂದ್ರೆ ಒಂದು ಉಳಿತು, ಮುಂದಿಂದ ಐದು ಅಂದ್ರೆ ನಾಲ್ಕು ಮೂರ್ಲೆ ಹನ್ನೆರಡು ಅಂದ್ರೆ ಶೇಷ ಎಷ್ಟು ಉಳಿತು? ಮೂರು. ಆ ಮೂರನ್ನು ಎಲ್ಲಿ ಬರೀಬೇಕು? ಅದರ ಘಾತ ಸಂಖ್ಯೆಯಾಗಿ ಬರೀಬೇಕು. ಅದೇ ರೀತಿ ಮತ್ತೆ ಇಲ್ಲಿ ಮೂರಿದೆ, ಮೂರರ ಘಾತ ಐವತ್ತೆಂಟು, ಐವತ್ತೆಂಟಕ್ಕೆ ಮತ್ತೆ ನಾಲ್ಕರಿಂದ ಭಾಗಿಸಿ, ನಾಲ್ಕರಿಂದ ಭಾಗಿಸಿದಾಗ ನಾಲ್ಕು ಅಂದ್ರೆ ನಾಲ್ಕು, ಐದರಾಗ ನಾಲ್ಕು ಅಂದ್ರೆ ಒಂದು, ಮುಂದಿನ ಎಂಟು ಇಟ್ಟೇವಿ, ನಾಲ್ಕು ನಾಲ್ಕಲೆ ಹದಿನಾರು ಅಂದ್ರೆ ಶೇಷ ಎಷ್ಟು ಬಂತು? ಎರಡು. ಹಾಗಾದ್ರೆ ಅದರ ಶೇಷ ಅಂದ್ರೆ ಅದರ ಘಾತ ಸಂಖ್ಯೆ ಇರಬೇಕು. ಇಂಟು ಒಂದರ ಘಾತ ಬಿಡಿ ಸ್ಥಾನದಲ್ಲಿ ಒಂದಿದ್ದಾಗ one to the power of any number is one. ಈಗ ಇದನ್ನ ಬಿಡಿಸ್ರಿ. ಏಳರ ಘಾತ ಮೂರಿದೆ, ಏಳರ ಘಾತ ಮೂರು ಅಂದ್ರೆ seven into seven into seven into ಮೂರರ ಘಾತ ಎರಡು ಅಂದ್ರೆ ಎಷ್ಟಿದೆ? ಒಂಬತ್ತಿದೆ, ಇಂಟು ಒಂದು. ಈಗ ಇದನ್ನ ಮತ್ತೊಂದ್ಸಲ ನೋಡ್ರಿ. ಏಳು ಏಳೆ ನಲವತ್ತೊಂಬತ್ತು ಇಂಟು ಏಳು, ಇಲ್ಲಿ ಬಿಡಿ ಸ್ಥಾನದ ಅಷ್ಟೇ ಗುಣಾಕಾರ, ನಲವತ್ತೊಂಬತ್ತು ಇಂಟು ಏಳು ಇಂಟು ಒಂಬತ್ತು. ಈ ಗುಣಾಕಾರ ಮಾಡ್ತಾ ಬರ್ರಿ. ನಲವತ್ತೊಂಬತ್ತು ಒಂಬತ್ತೇಳೆ ಅರವತ್ಮೂರು, ಒಂಬತ್ತೇಳೆ ಅರವತ್ಮೂರು. ಮತ್ ಬಿಡಿ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಒಂಬತ್ತನ್ನು ತೆಗೆದುಕೊಂಡು ಗುಣಾಕಾರ ಮಾಡಿ ಒಂಬತ್ತು ಮೂರ್ಲೆ ಇಪ್ಪತ್ತೇಳು ಅಂದ್ರೆ ಬಿಡಿ ಸ್ಥಾನದಲ್ಲಿ ಇರ್ತಕ್ಕಂಥ ಅಂಕಿ ಎಷ್ಟಿದು? ಏಳು ಅನ್ನುವಂತಹ ಉತ್ತರ. ಹಾಗಾದ್ರೆ ಬಿಡಿ ಸ್ಥಾನದಲ್ಲಿ ಬಂದಿರತಕ್ಕಂಥ ಉತ್ತರ ಏಳು ಆಯ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೊನೆಯ ಪ್ರಶ್ನೆ ಇದು. ಒಂದರ ಘಾತ ಎನಿ ನಂಬರ್ ಒನ್ ಬಿಡಿ ಸ್ಥಾನದಲ್ಲಿ ಬರ್ತಕ್ಕಂಥದ್ದು. ಮತ್ತೆ ಒಂದರ ಘಾತ ಯಾವುದೇ ಘಾತ ಸಂಖ್ಯೆ ಇದ್ರೆ ಬಿಡಿ ಸ್ಥಾನದಲ್ಲಿ ಒಂದು, ಮೈನಸ್ ಆರರ ಘಾತ ಯಾವುದೇ ನಂಬರ್ ಇದ್ರೆ ಅದರ ಬಿಡಿ ಸ್ಥಾನದಲ್ಲಿ ಆರು. ನಿಯಮಗಳನ್ನು ನೆನಪಿದ್ದರೆ ಈಸಿಯಾಗಿ ಬರುತ್ತೆ. ಫೈವ್ ಘಾತ ಎನಿ ನಂಬರ್ ಅಂದ್ರೆ ಅದು ಐದೇ ಬರುತ್ತೆ. ಮತ್ತೆ ಆರರ ಘಾತ ಎನಿ ನಂಬರ್ ಆರೇ ಬರುತ್ತೆ. ಪ್ಲಸ್ ಟೂ ಫಿಫ್ಟಿ ನೈನ್ ಅನ್ನುವಂಥದ್ದು ಇದೆ. ಟೂ ಫಿಫ್ಟಿ ನೈನ್ ನೇರವಾಗಿ ಕೊಟ್ಟಿದ್ದಾರೆ. ಈಗ ಒಂದು ಪ್ಲಸ್ ಒಂದು ಎರಡು, ಎರಡು ಐದು ಏಳು, ಏಳು ಮೈನಸ್ ಆರು ಮೈನಸ್ ಆರು ಮೈನಸ್ ಹನ್ನೆರಡು ಪ್ಲಸ್ ಟೂ ಫಿಫ್ಟಿ ನೈನ್ ಯಾವ್ಯಾವ್ದಿದೆ ಅದನ್ನ ಬರ್ಕೊಂಡಿದ್ದೀನಿ. ಈಗ. ಈಗ ಎರಡ್ನೂರ ಐವತ್ತೊಂಬತ್ತರಲ್ಲಿ ಏಳನ್ನ ಕೂಡಿಸ್ರಿ. ಇಲ್ಲಿ ಎರಡ್ನೂರ ಐವತ್ತೊಂಬತ್ತರಲ್ಲಿ ಇನ್ನೂ ಶಾರ್ಟ್ ಆಗಿ ಮಾಡಬಹುದು. ಎರಡ್ನೂರ ಐವತ್ತೊಂಬತ್ತರಲ್ಲಿ ಏಳನ್ನ ಕೂಡಿಸಿದಾಗ ಏಳು ಎರಡೇ ಹದಿನಾಲ್ಕು ಹದಿನಾರು ಕೈಲ ಒಂದು ಐದು ಒಂದು ಆರು ಎರಡ್ನೂರ ಐವತ್ತ ಅರವತ್ತಾರು ಆಯ್ತು. ಇದ್ರಾಗ ಎಷ್ಟು ಕಳಿಬೇಕು? ಹನ್ನೆರಡನ್ನ ಕಳೀರಿ. ಆರ ಎರಡು ಹೋದ್ರೆ ಎಷ್ಟು? ನಾಲ್ಕು. ಆರ ಒಂದು ಐದು, ಎರಡ್ನೂರ ಐವತ್ನಾಲ್ಕು ಅಂದ್ರೆ ಟೋಟಲ್ ಟೂ ಫಿಫ್ಟಿ ಫೋರ್ ಬಂತು. ಅದರ ಬಿಡಿ ಸ್ಥಾನದಲ್ಲಿ ಇರ್ತಕ್ಕಂಥ ಅಂಕಿ ಎಷ್ಟು? ನಾಲ್ಕು. ಅಥವಾ ಇದನ್ನ ಏಳು ಒಂಬತ್ತರಲ್ಲಿ ಎರಡು ಕಳೆದ್ರೆ ಏಳು, ಇಲ್ಲಿ ನೋಡ್ರಿ ಏಳು ಪ್ಲಸ್ ಒಂಬತ್ತು ಹದಿನಾರು, ಹದಿನಾರರಲ್ಲಿ ಮತ್ತೆ ಇದನ್ನ ಕಳಿಬೇಕಾಗ್ತದೆ ನಾವು ಅಷ್ಟೇ. ಹದಿನಾರರಲ್ಲಿ ಎರಡನ್ನ ಕಳೆದಾಗ ಹದಿನಾಲ್ಕು ಬರುತ್ತೆ. ಹದಿನಾಲ್ಕು ಅಂದ್ರೆ ಬಿಡಿ ಸ್ಥಾನದಲ್ಲಿ ನಾಲ್ಕು. ಇದನ್ನ ಈ ರೀತಿ ಸಿಂಪ್ಲಿಫೈ ಬಂದ ಮೇಲೆ ನೀವು ಇದನ್ನ ಸರಳವಾಗಿ ಇದನ್ನ ನೀವು ಮಾಡ್ಕೊಳ್ಬಹುದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾದಂತ ಈ ಒಂದು ವಿಡಿಯೋದಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಸರಿಯಾಗಿ ಅರ್ಥ ಆಗಿದೆ ಅಂತ ತಿಳ್ಕೊಳ್ತಾ ಇದ್ದೀನಿ. ಈ ರೀತಿಯಾದಂತಹ ವಿಡಿಯೋಗಾಗಿ ತಾವು ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.